ಬೆಂಗಳೂರಿನಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಖರೀದಿ ಭಾರಿ ಜೋರಾಗಿ ಸಾಗ್ತಾ ಇದೆ. ಹಬ್ಬದ ಸಾಮಗ್ರಿಗಳನ್ನ ಖರೀದಿ ಮಾಡೋದಕ್ಕೆ ಮಾರುಕಟ್ಟೆಗಳಿಗೆ ಮುಗಿಬಿದ್ದಿದ್ದಾರೆ ಜನ. ಬೆಂಗಳೂರಿನ ಮಲ್ಲೇಶ್ವರಂ ಮಾರುಕಟ್ಟೆ, ಯಶವಂತಪುರ ಮತ್ತು ಕೆಆರ್ ಮಾರ್ಕೆಟ್ನಲ್ಲಿ ಜನಸಾಗರ. ನಾಳೆಯೇ ವರಮಹಾಲಕ್ಷ್ಮಿ ಹಬ್ಬ, ಹಾಗಾಗಿ ಹಬ್ಬದ ಮುನ್ನಾ ದಿನ ಖರೀದಿ ಭಾರಿ ಜೋರಾಗಿ ಸಾಗ್ತಾ ಇದೆ. ಹೂವು ಹಣ್ಣಿನ ದರ ಗಗನಕ್ಕೇರಿದೆ. ಆದರೆ ಬೆಲೆ ಗಗನಕ್ಕೇರಿದ್ರೂ ಖರೀದಿ ಸಂಭ್ರಮಕ್ಕೇನು ಬರ ಇಲ್ಲ. ನಾ ಮುಂದು ತಾ ಮುಂದು ಅಂತ ಮುಗಿಬಿದ್ದಿದ್ದಾರೆ ಜನ ಖರೀದಿ ಮಾಡೋದಕ್ಕೆ. ಮಲ್ಲಿಗೆ ಕೆಜಿಗೆ 1600 ರೂಪಾಯಿ ಆಗಿದೆ, ಆದರೂ ಖರೀದಿ ಮಾಡ್ತಿದ್ದಾರೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಖರೀದಿ ಭರಾಟೆ ಹೇಗಿದೆ ಅನ್ನುವಂಥ ದೃಶ್ಯ ನೋಡ್ತಾ ಇದ್ದೀವಿ. ಜೊತೆಗೆ ಹೂವಿನ ಬೆಲೆ ಎಷ್ಟಾಗಿದೆ ಅನ್ನೋದು, ಕೆಜಿಗೆ ಸೇವಂತಿ 200 ರೂಪಾಯಿಯಿಂದ 300 ರೂಪಾಯಿ ಬೆಲೆ ಬಾಳುತ್ತೆ ಇವತ್ತು. ಗುಲಾಬಿ ಹೂವು 200ರಿಂದ 250 ರೂಪಾಯಿ ಒಂದು ಕೆಜಿ ಬೇಕು ಅಂತಂದ್ರೆ. ಎಷ್ಟು ದುಬಾರಿಯಾಗಿದ್ರೂ ಕೂಡ ಜನ ಮುಗಿ ಬೀಳ್ತಾ ಇದ್ದಾರೆ ಮಾರ್ಕೆಟ್ನಲ್ಲಿ ಹೂವು ಹಣ್ಣು ಕೊಂಡುಕೊಳ್ಳೋದಕ್ಕೆ. ಚೆಂಡು ಹೂವೇ ಕೆಜಿಗೆ 50ರಿಂದ 80 ರೂಪಾಯಿ. ಇನ್ನು ಸುಗಂಧರಾಜ ಹೂವು 300 ರೂಪಾಯಿ ಆಗಿದೆ. ಕನಕಾಂಬರ ಅಂತೂ 2000 ರೂಪಾಯಿ ಕೆಜಿಗೆ. ಜೊತೆಗೆ ಬಾಳೆಕಂದು 100ರಿಂದ 150 ರೂಪಾಯಿ ಜೋಡಿಗೆ. ಹಣ್ಣುಗಳನ್ನ ಎಲ್ಲ ಮಿಕ್ಸ್ ಹಣ್ಣು ತಗೊಳ್ತೀವಿ ಅಂತಂದ್ರೆ 450 ರೂಪಾಯಿ ಕೊಡಬೇಕು. ಬೆಲೆ ಗಗನಕ್ಕೇರಿದೆ, ಆದರೆ ಹಬ್ಬಕ್ಕೆ ಅಂತ ಖರೀದಿ ಮಾಡೋರ ಸಂಖ್ಯೆ ಕೂಡ ಏರಿಕೆಯಾಗಿದೆ. KR market ಚಿತ್ರಣ ನೋಡ್ತಾ ಇದ್ದೀವಿ. ಜೊತೆಗೆ ಯಶವಂತಪುರ ಮತ್ತು ಮಲ್ಲೇಶ್ವರಂನಲ್ಲೂ ಅಷ್ಟೇ ಜನಜಂಗುಳಿ ಇದೆ. ಬೆಂಗಳೂರಿನ ಮಾರುಕಟ್ಟೆಗಳ ಚಿತ್ರಣ ನೋಡಿದ್ರೆ ಗೊತ್ತಾಗತ್ತೆ ಹಬ್ಬದ ಭರಾಟೆ ಜೋರಾಗಿದೆ ಅನ್ನೋದು. ಇದು ಬೆಂಗಳೂರಿನ KR ಮಾರ್ಕೆಟ್ನ ವಿಜುವಲ್ಸ್ ನಾವು ನೋಡ್ತಾ ಇರೋದು. ಬೆಳಗ್ಗಿನಿಂದಲೂ ಕೂಡ ಹಬ್ಬದ ಸಾಮಗ್ರಿ ಖರೀದಿ ಮಾಡೋದಕ್ಕೆ ಜನ ಮುಗಿಬಿದ್ದಿದ್ದಾರೆ ಮಾರ್ಕೆಟ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.